ರಾಷ್ಟ್ರ ಸೌಧ ಶುಭಾಶಯ ಏರಿಕೆ ಮೇಲೆರುವಂತ ನನ್ನ ಸಹೋದರ ಆತನ ಲೋಕಸಭಾ ಕ್ಷೇತ್ರದ ಹಿಮ್ಮೆಯ ಸಂಸದ ಶೈಲೇಶ್ ಪಟೇಲ್ ಅವರೇ ಜಿಲ್ಲಾ ಪತ್ರಕರ್ತ ಸಂಘದ ಸಾಲಣ್ಣ ಅವರೇ ಈ ಕಾರ್ಯಕ್ರಮದ ಉಸ್ತುವಾರಿಯನ್ನು ಹೊತ್ತು ನಗರಕ್ಕೆ ಅವರ ಸಹಕಾರದೊಂದಿಗೆ ಒಂದು ಹೊಸ ಮೆರವನ್ನ ಕೊಟ್ಟಿರುವಂತ ನಿಮ್ಮೆಲ್ಲರ ನೆಚ್ಚಿನ ಪುಟಿಯಣ್ಣವರೇ ಪುಟ್ಟ ಜನವರೇ ಮಾಯಣ್ಣ ಅವರಿದ್ದಾರೆ ಚಲವರಿದ್ದಾರೆ ಶ್ರೀಕಾಂತ್ ಅವರಿದ್ದಾರೆ ಬಾಬಣ್ಣ ಅವರಿದ್ದಾರೆ ಸುಬ್ಬಣ್ಣ ಇದ್ದಾರೆ ಎಲ್ಲ ವೇದಿಕೆ ಮೇಲೆ ಗಣ್ಯರೇ ಮತ್ತು ಯುವ ಮಿತ್ರ ನಾವು ಆಗ್ಬೋದಾ ಅನ್ನೋದನ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕರ ನಂತರ ವಾಸ್ತು ದಶೆ ದಿಕ್ಕು ಎಲ್ಲ ಬದಲಾಗಿದೆ ಅದ್ರ ಶ್ರೇಯಸ್ಸು ಕೂಡ ಅಡಗಿದೆ ನಾವು ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ ಹೊಳೆ ನರಸಿಪುರಕ್ಕೆ ಸ್ವಾತಂತ್ರ್ಯ ಸಿಕ್ಕಿದೆ ಅಂತ ಹೇಳಿ ಹೇಳಿ ನಿಮ್ಮನ್ನೆಲ್ಲ ನೋಡಿದ ನಂತರ ಮಾತನ್ನು ಹೇಳ್ತಿದ್ದೀನಿ ಅಂತ ಹೇಳಿದ್ರೆ ಇಲ್ಲಿ ತನಕ ಯಾವುದೇ ಕಾರ್ಯಕ್ರಮ ನಡೆಯುತ್ತೆ ಅಂತ ಹೇಳಿ ಹೇಳಿದ್ರೆ ಯಾವುದೋ ಒಂದು ಮನೆಗೆ ಲೈಟ್ ಆಗ್ತಾ ಒಂದು ತೋಟದ ಮನೆಗೆ ಲೈಟ್ ಇರೋದು ಇಡೀ ಹೊಳೆ ಲೈಟ್ ಲೈಟ್ ಇರೋಂತ ನಾನು ನೋಡಿದ್ದೀನಿ ವಾಪಸ್ ಕೊಂಡೋಗಿದೆ ದಿವತಾ ನೋಡನ್ನ ಈ ಸಂದರ್ಭದಲ್ಲಿ ರಾಜಕಾರಣ ಬರುತ್ತೆ ಹೋಗುತ್ತೆ ನಾನು ಒಂದು ಪಕ್ಷದ ಪ್ರಮುಖ ಹುದ್ದೆಯಲ್ಲಿದ್ದೀನಿ ಅವರು ಬೇರೆ ಪಕ್ಷದ ಆಗಿದ್ದಾರೆ ಆದ್ರೆ ಮಾನವೀಯತೆ ಅನ್ನೋದು ಬಹಳ ಮುಖ್ಯ ಅದು ಬಹಳ ದಿನಗಳಿಂದ ಕಳೆದೋಗಿತ್ತು ಅದು ವಾಪಸ್ ಬಂದಿದೆ ಇದು ಇದೇ ರೀತಿ ಮುಂದುವರ್ಕೊಂಡು ಹೋಗ್ಲಿ ಭುವನೇಶ್ವರಿ ರಥವನ್ನ ಇಡೀ ಹೊಲನಚಿತ್ರದ ಪ್ರಮುಖ ಬೀದಿಗಳಲ್ಲಿ ನಾವು ಸಂಚರಿಸುವ ಮೂಲಕ ಮತ್ತೆ ಹೊಸ ಮೆರಗನ್ನ ಹೊಳೆನಂತಪುರಕ್ಕೆ ಕೊಡೋದ್ರ ಜೊತೆಯಾಗಿ ಮಾದರಿಯಾಗಿ ಮುಂದಿನ ದಿನಗಳಲ್ಲಿ ಆಗಲಿ ಅಂತೇಳಿ ಹೇಳಿ ಮೈತೂರು ಮೈಸೂರು ಸಂಸ್ಥಾನ ಕರ್ನಾಟಕ ಏಕೀಕರಣದ ನಂತರ ಪ್ರತಿ ನವೆಂಬರ್ನಲ್ಲಿ ನಾವು ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಬರ್ತಾ ಇದ್ದೀವಿ ಅದಕ್ಕೆ ಹೊಸ ರೂಪವನ್ನು ಕೊಟ್ಟಿರುವಂತ ನನ್ನ ಹೊಳೆನಂತಿಪುರದ ಎಲ್ಲ ನನ್ನ ಮಿತ್ರರಿಗೂ ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ತಲುಸ್ತಾ ಎಲ್ಲಿ ತನಕ ಶ್ರೇಯಸ್ ಪಟೇಲ್ ಅವರಿಗೆ ಹೊಳೆನಂತಪುರದಲ್ಲಿ ಅಧಿಕಾರ